ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತೊಂದು ಸುಂದರವಾದ ನಂದಿ ಬಟ್ಟಲ ಮೊಗ್ಗಿನಿಂದ ಒಂದು ದಿಂಡನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆವಾಗ ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಹಾರ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ನಾರ್ಮಲ್ ದಾರ ಮತ್ತು ಸೂಜಿನ ರೆಡಿ ಮಾಡ್ಕೊಂಡಿದ್ದೀನಿ. ಎರಡೆಳೆ ಹಾಕಿಬಿಟ್ಟು ನಾಟ್ ಹಾಕ್ಕೊಂಡಿದ್ದೀನಿ. ನಂತರ ಹೀಗೆ ಮೊಗ್ಗನ್ನು ತಗೊಂಡ್ಬಿಟ್ಟು ಮೊಗ್ಗಿನ ಬುಡಕ್ಕೆ ಹೀಗೆ ನಾನು ಸೂಜಿಗೆ ಹಾಕ್ಕೋತಾ ಇದ್ದೀನಿ. ನಂತರ ಈ ಕಡೆ ಹೀಗೆ ಮತ್ತು ಹೀಗೆ ಮತ್ತು ಹೀಗೆ, ಅಂದರೆ ನಾಲ್ಕು ದಿಕ್ಕಿನಲ್ಲೂ ಇದು ಹೀಗೆ ಬರಬೇಕು. ಆವಾಗ ತುಂಬ ಸುಂದರವಾಗಿ ಬರುತ್ತೆ. ಅಕಸ್ಮಾತ್ ನಿಮ್ಗೆ ಹಾಕಬೇಕಿದ್ರೆ ಕ್ರಾಸ್ ಆಯಿತು ಅಂದರೆ ಮತ್ತೊಂದು ಸಲ ಸೂಜಿಗೆ ಹಾಕಿದ ಮೇಲೆ ಈ ರೀತಿ ಸೆಟ್ ಮಾಡ್ಕೋಬೋದು. ನಂತರ ಹೀಗೆ ಎಳ್ಕೋಬೇಕು. ಮತ್ತೆ ನೋಡಿ, ಹೀಗೆ ಅಂದರೆ ತುಂಬ ಸಣ್ಣ ಸೂಜಿ ತಗೋಬೇಕಾಗತ್ತೆ, ಯಾಕೆಂದರೆ ಈ ಮೊಗ್ಗಿನ ತೊಟ್ಟು ತುಂಬ ಸಾಫ್ಟಾಗಿರತ್ತೆ. ದಪ್ಪ ಸೂಜಿ ಹಾಕಿಬಿಟ್ರೆ ಕಟ್ಟಾಗೋ ಚಾನ್ಸು ಜಾಸ್ತಿ ಇರುತ್ತೆ. ಹಾಗಾಗಿ ಆದಷ್ಟು ನೀವು ಸಣ್ಣ ಸೂಜಿನ ತಗೊಂಡ್ರೆ ನಿಮಗೆ ಹಾಕೋದಕ್ಕೆ ಚೆನ್ನಾಗಾಗತ್ತೆ ಫ್ರೆಂಡ್ಸ್. ಹೀಗೆ ನಾಲ್ಕು ದಿಕ್ಕಿಗೂ ಮೊಗ್ಗು ಬಂದ ಮೇಲೆ ಹೀಗೆ ಎಳ್ಕೋಬೇಕು. ನೋಡಿ, ಹೀಗೆ ಬರುತ್ತೆ.
ಮೂರು ಕಡೆ ಆಯಿತು, ಇನ್ನೊಂದು 4. ಹೀಗೆ ತೊಟ್ಟು ಸಹ ಉದ್ದುದ್ದಕ್ಕೆ ಕಾಣಿಸ್ಬೇಕು. ನೋಡಿ, ಹೀಗೆ ಕಾಣಿಸ್ತಾ ಇದೆ. ಇದೇ ರೀತಿ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ, ನಾನು ಇಷ್ಟು ಉದ್ದ ಮಾಡಿದ್ದೀನಿ. ನಿಮಗೆ ಇನ್ನೂ ಉದ್ದ ಬೇಕು ಅಂತ ಅನಿಸಿದರೆ ಉದ್ದ ಮಾಡ್ಕೋಬೋದು. ಇದೇ ರೀತಿಯಾಗಿ ಎಂಡಲ್ಲಿ ನೋಡಿ, ನಾನು 2 ದಾರನ ಸೇರಿಸ್ಬಿಟ್ಟು ಹೀಗೆ ನಾಟ್ ಹಾಕ್ತಾಯಿದ್ದೀನಿ. ಹೀಗೆ ಎಕ್ಸ್ಟ್ರಾ ದಾರ ಇದ್ದರೆ ಕಟ್ ಮಾಡಿಕೊಂಡ್ರೆ ಆಯಿತು. ತುಂಬ ದಪ್ಪ ದಾರದಲ್ಲಿ ಇದು ಈ ಥರ ಹಾಕೋಕ್ಕೆ ಆಗಲ್ಲ, ಅಂದರೆ ಇದ್ರ ತೊಟ್ಟು ತುಂಬ ತೆಳು ಇರುತ್ತಲ್ಲ, ಮತ್ತು ಸೂಜಿನೂ ತುಂಬ ಸಣ್ಣ ಸೂಜಿ ಬೇಕಾಗತ್ತೆ. ಹಾಗಾಗಿ ಆವಾಗ ನಿಮಗೆ ಇಲ್ಲಿ ಸ್ವಲ್ಪ ದಪ್ಪ ದಾರನ ಅಥವಾ ಹುಲ್ಲನ್ನೇ ಇಲ್ಲಿ ಸ್ವಲ್ಪ ಉದ್ದ ಜಾಸ್ತಿ ಬಿಟ್ಕೊಂಡಾಗ ಇದ್ರ ಜೊತೆಗೆ ಜಾಯಿಂಟ್ ಮಾಡ್ಕೋಬೋದು. ಇಲ್ಲ ಹೀಗೆ ನೀವು ಹೇರ್ ಕ್ಲಿಪ್ ಹಾಕ್ಕೊಂಡು ಮುಡ್ಕೋಬೋದು. ಇಲ್ಲ ದೇವರ ಫೋಟೋಕ್ಕಾದರೆ ಹೀಗೇ ಹಾರನ ಮಾಡಿ ಹಾಕ್ಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ಎಷ್ಟು ಸುಂದರವಾದ ಒಳ್ಳೆ ಕಲರ್ ಕಾಂಬಿನೇಷನ್ ಇದೆ. ಗ್ರೀನ್ ಮತ್ತು ವೈಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಹಾರದ ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.